ಉತ್ತರ ಕರ್ನಾಟಕದಲ್ಲಿ ಹಾಲು ಮತದ ರತ್ನ ಎಂಬ ಖ್ಯಾತಿ ಪಡೆದು ಹಲವಾರು ಬಿರುದುಗಳ ಸರಮಾಲೆಯನ್ನು ಹಾಕಿಕೊಂಡಿರುವ ಶ್ರೀ ಬೀರಪ್ಪ ಎಲ್ ಗುಡುಗುಡಿ ಅವರ ಸುಪುತ್ರಿ Anushri B Gudagudi ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅನುಶ್ರೀ ಅವ್ವ, ನಿನಗೆ ಜನ್ಮ ನೀಡಿದ ಆ ದಾಂಪತ್ಯ ಜೀವನಕ್ಕೆ ಸುಖ, ಸಂತೋಷ, ಸೌಭಾಗ್ಯ ಕೊಟ್ಟು ಕಾಪಾಡಲಿ. ನೀನು ಕಂಡ ಕನಸು ನನಸಾಗಲಿ, ನಿನ್ನ ಬಾಳೆಲ್ಲ ಬಂಗಾರವಾಗಲಿ, ನೀನು ಬೆಳಗುವ ಮನೆ ನಂದ ಗೋಕುಲವಾಗಲಿ. ನೀನು ಮಾಡುವ ಕೆಲಸದಲ್ಲಿ, ನಡೆಯುವ ಹಾದಿಯಲ್ಲಿ, ಇಡುವ ಹೆಜ್ಜೆ ಹೆಜ್ಜೆಯಲ್ಲಿ ಜಯ ಇರಲಿ. ಮತ್ತೊಮ್ಮೆ ಮುಗಿದೊಮ್ಮೆ ನನ್ನಿಂದ ನಿನಗೆ ಹುಟ್ಟು ಹಬ್ಬದ, ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಅಣ್ಣತಮ್ಮರ ಬಳಗಕ್ಕೂ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಆ ವಿಷಯ ಏನಪ್ಪಾ ಅಂತಂದ್ರ, ಮೊನ್ನೆ ಜನವರಿ 21ನೇ ತಾರೀಕು ನಡೆದಿರ್ತಕ್ಕಂತ ನನ್ನ ಎರಡನೆಯ ಮಗಳು ಕುಮಾರಿ ಅನುಶ್ರೀಯ ಹುಟ್ಟು ಹಬ್ಬಕ್ಕೆ ಆ ಶುಭಾಶಯನ್ನ ಕೋರಿರ್ತಕ್ಕಂತ ಎಲ್ಲಾ ಗೆಳೆಯರಿಗೂ ಮತ್ತು ಜಾನಪದ ಕಲಾವಿದರಿಗೂ ಹಾಗೂ ಮತ್ತು ಡೊಳ್ಳಿನ ಪದ ಕಲಾವಿದರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಮತ್ತೆ ಮುಂದೆ ಮಾತನಾಡೋಣ. ಸತತವಾಗಿ ಈಗ ಒಂದ್ ತಿಂಗಳ, ದೇಡ್ ತಿಂಗಳಾಯ್ತು, ಈ ನಮ್ಮ Bhirappa Gudagudi blog YouTube ಚಾನಲ್ದಾಗ ಯಾವುದೇ ತರಹದ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಯಾಕಪ್ಪ ಅಂತಂದ್ರ ನಿಮಗೆ ಹಿಂದಕ್ಲೆ ಒಂದ್ ಎರಡು ವಿಡಿಯೋದಾಗ ಹೇಳಿದ್ದೆ ನಾನು, ಬೆನಚನಮರಡಿ ಗ್ರಾಮದಾಗ ನಡೆಯುವಂತ ಒಂದು ಸಂಗ್ಯಾಬಾಳ್ಯನ ನಾಟಕ ಮತ್ತು ಕುರುಕ್ಷೇತ್ರ ನಾಟಕದ ಬಗ್ಗೆ ನಿಮಗೆ ಆಗಲೇ ಹೇಳಿದ್ದೆ ನಾನು. ಅವು ಎರಡು ನಾಟಕಗಳನ್ನ ಕೂಡ ವಿಡಿಯೋ ಮಾಡ್ಕ್ಯಾರ ನಮ್ಮ UKBG Kannada YouTube ಚಾನಲ್ದಾಗ ಅಪ್ಲೋಡ್ ಮಾಡಿದ್ವು. ಅದ್ರ ಬಗ್ಗೆನೂ ಯಾವುದೇ ನಾಟಕಗಳಾಗಿರ್ಬೋದು, ಮತ್ತು ಅಲ್ಲಿಂದ ಇಲ್ಲಿ ತನಕ ಸತತವಾಗಿ ಈಗ ಒಂದ್ 2 ತಿಂಗಳದೊಳಗ ಸತತವಾಗಿ ಸಾಕಷ್ಟು ಡೊಳ್ಳಿನ ಪದ ಹಾಡುಗಳನ್ನ ಮತ್ತು ನಾಟಕಗಳನ್ನ ವಿಡಿಯೋ ಮಾಡ್ಕ್ಯಾರ ಅಪ್ಲೋಡ್ ಮಾಡಿದೀವಿ. ಯಾವುದೇ ತರಹದ ವಿಡಿಯೋಗಳನ್ನು ಮಾಡಕ ಅವಕಾಶ ಆಗ್ಲಿಲ್ಲ. ಯಾಕಪ್ಪ ಅಂತಂದ್ರ ದಯವಿಟ್ಟು ಕ್ಷಮೆ ಇರಲಿ. ಯಾಕಪ್ಪ ಅಂತಂದ್ರ ಬೆನಚಮರಡಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನಾಟಕಗಳನ್ನ ವಿಡಿಯೋ ಮಾಡಿದ ನಂತರ ನಮಗೊಂದ್ ಸ್ವಲ್ಪ ಯಾಕೋ ಆರಾಮ ಉಳಿಲಿಲ್ಲ. ಉಗುಳ ನೆಗಡಿ ಹಾಕ್ಯಾರ. ಆ ವಾಯ್ಸ್ಗಳ ಸರಿಯಾಗಿ ವಾಯ್ಸ್ಗಳ ಚೇಂಜ್ ಆದ ಕಾರಣದಿಂದ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಆದ ನಂತರ ಆ ವಿಡಿಯೋ ಮಾಡಕ ಹೊಳ್ಳಿ ನಮ್ಗೆ ಸತತವಾಗಿ ಒಂದ್ ತಿಂಗಳಾಯ್ತು, ಆ ಟೈಮಿಂಗು ಸಿಗ್ಲಿಲ್ಲ. ಆದ ಕಾರಣದಿಂದ ಹಾಕ್ಯಾರ ದೋಸ್ತರ, ಯಾವುದೇ ತರಹದ ವಿಡಿಯೋ ಮಾಡಕ ಅವಕಾಶ ಆಗ್ಲಿಲ್ಲ, ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ದಯವಿಟ್ಟು ಕ್ಷಮೆ ಇರ್ಲಿ. ಬಹಳಷ್ಟು ಮಂದಿ ಕಾಮೆಂಟ್ಗಳು ಮಾಡಕತ್ರಿ, ಯಾಕ ವಿಡಿಯೋ ಅಪ್ಲೋಡ್ ಮಾಡುವಲ್ಲಿ, ಯಾಕ ವಿಡಿಯೋ ಅಪ್ಲೋಡ್ ಮಾಡುವಲ್ಲಿ, Bhirappa Gudagudi ಮುಂದೆ ಬ್ಲಾಗ್ ಚಾನಲ್ದಾಗ ವಿಡಿಯೋ ಹಾಕ್ತಾನ ಇಲ್ವೋ ಅಂತ ಹೇಳಿ ಬಹಳಷ್ಟು ಮಂದಿಗೆ ಕನ್ಫ್ಯೂಷನ್ ಇತ್ತು. ಇಲ್ಲ, ಹಂಗೇನಿಲ್ಲ. ದಯವಿಟ್ಟು ಇನ್ನು ಮುಂದಾದ್ರೂ ಸಹಿತ ಈಗ ಸಾಕಷ್ಟು ಹೊಸ ಹೊಸ ಕಲಾವಿದರ ಹಾಡುಗಳನ್ನ ಸಹಿತ ನಮ್ಮ SHRI BHIRAPPA GUDAGUDI YouTube ಚಾನಲ್ದಾಗ ಅಪ್ಲೋಡ್ ಮಾಡಿದೀವಿ. ಆ ಕಲಾವಿದರ ಬಗ್ಗೆ ಆದರೂ ಮತ್ತು ಮುಂದಿನ ವಿಡಿಯೋದಾಗ ಅವ್ರನ್ನ ಪರಿಚಯ ಮಾಡಿ ಕೊಡ್ತೀನಿ. ನೀವೆಲ್ಲ ಅನ್ಬೋದು, ಯಾಕಪ್ಪ ಅಂತಂದ್ರೆ ಇವರು ಕೌಜಲಗಿ ಸಾನು ವಿಠಲ್ ಸರ್ದು ಮತ್ತ ಬಸಮ್ಮ ಕಾನು ಇಂತಿಂತ ದೊಡ್ಡ ದೊಡ್ಡ ಕಲಾವಿದರು ಬೆಳೆದಿರ್ತಕ್ಕಂತ ಕಲಾವಿದರ ಬಗ್ಗೆ ವಿಡಿಯೋ ಮಾಡ್ಕ್ಯಾರ, ಬೆಳೆಸ್ಕ್ಯಾರ, ಪಬ್ಲಿಸಿಟಿ ಮಾಡ್ತಾನ, ನಮ್ಮಂತ ಚಿಕ್ಕ ಕಲಾವಿದರನ್ನ ಬೆಳೆಸೋದಿಲ್ಲ ಅಂತ ಹೇಳಿ ಅನ್ಬೋದು. ಇಲ್ಲ, ಹಂಗೇನಿಲ್ಲ. ಯಾವ ದೊಡ್ಡ ಕಲಾವಿದರಿರ್ಲಿ, ಚಿಕ್ಕ ಕಲಾವಿದರಿರ್ಲಿ, ಯಾವ ಕಲಾವಿದರ ಮೇಲೆ ನಮ್ಗೆ ಯಾವುದೇ ತರಹದ ಭೇದ ಭಾವಗಳಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದಾದರೂ ಈಗ ಅಪ್ಲೋಡ್ ಮಾಡಿರ್ತಕ್ಕಂತ ಹೊಸ ಹೊಸ ಕಲಾವಿದರನ್ನ ನಿಮಗೆ ಪರಿಚಯ ಮಾಡಿ ಕೊಡ್ತೀನಿ. ಇದ್ರ ಬಗ್ಗೆ ಮತ್ತೆ ಮುಂದೆ ಮಾತನಾಡೋಣ, ಮುಂದಿನ ವಿಡಿಯೋದಾಗ ಮಾತನಾಡೋಣ.
ಮೇಲಾಗಿ ಮೊನ್ನೆ ಆ ಜನವರಿ 21ನೇ ತಾರೀಕು ನಡೆದಿರ್ತಕ್ಕಂತ ಆ ನನ್ನ ಮಗಳು ಕುಮಾರಿ ಆ ಎರಡನೆಯ ಮಗಳು, ಒಂದನೆಯ ಮಗ ಆ ಲಕ್ಷ್ಮಣ್ ಗುಡುಗುಡಿ ಅನ್ನುವಂಥದ್ದು ನಿಮ್ಗೆಲ್ಲ ಗೊತ್ತಿರುವಂತ ವಿಷಯ ಏನದ. ಆ ಎರಡನೆಯ ಮಗಳು ಕುಮಾರಿ ಅನುಶ್ರೀಯ ಮೂರನೆಯ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಆ ಬಹಳಷ್ಟು ಜನ ಅಭಿಮಾನಿಗಳಾಗಿರ್ಬೋದು, ಅಣ್ಣ ತಮ್ಮಂದಿರಾಯ್ತು, ಅಕ್ಕ ತಂಗಿಯರು ಸಾಕಷ್ಟು ಆ ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್ ನಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ ಸಾಕಷ್ಟು ಮಂದಿ ಆ ಶುಭಾಶಯಗಳನ್ನ ಕೋರಿದಿರಿ. ಆ ಒಂದಷ್ಟು ಮಂದಿಗೆ ರಿಪ್ಲೈಗಳನ್ನ ಮಾಡಿದೀನಿ. ಒಂದಷ್ಟು ಮಂದಿಗೆ ರಿಪ್ಲೈ ಮಾಡೋದು ದೂರ ಉಳಿತು, ಅವ್ರು ಮಾಡಿರ್ತಕ್ಕಂತ ಆ ಶುಭಾಶಯ ಕೋರಿರ್ತಕ್ಕಂತ ಮೆಸೇಜ್ಗಳನ್ನು ಆ ನೋಡುವಷ್ಟು ಆ ಟೈಮಿಂಗ್ ಸಿಕ್ಕಿಲ್ಲ. ಯಾಕಪ್ಪ ಅಂತಂದ್ರ ಬಹಳಷ್ಟು ಹಂಗ ಮ್ಯಾಲ ಮ್ಯಾಲ ಎಲ್ಲಾರು SMS ಗಳನ್ನ ಮಾಡಿದಿರಿ, ಅವರಿಗೆ ರಿಪ್ಲೈ ಕೊಡಕ್ಕೂ ಆಗಿಲ್ಲ. ದಯವಿಟ್ಟು ಕ್ಷಮೆ ಇರ್ಲಿ. ಆ Bhirappa Gudagudi ಏನಪ್ಪಾ ಅವ್ರ ಮಗಳಿಗೆ ಆ ವಿಶ್ ಮಾಡಿದ್ರು ಸಹಿತ ಅವನೇನು ರಿಪ್ಲೈ ಮಾಡಿಲ್ಲ, ಅವನಿಗೆ ಇಷ್ಟೊಂದು ದುರಹಂಕಾರ ಅಂತ ಹೇಳ್ಕ್ಯಾರ. ಆ ಬಹಳಷ್ಟು ಮಂದಿ ಆ ವಿಪರೀತಗಳನ್ನ ತಿಳ್ಕೊಂಡಿರ್ಬೋದು. ಹಂಗೇನಿಲ್ಲ, ಯಾರದೇ ಆ ಇದ್ರ ಮೇಲೆ ನಮಗೇನ ಭೇದ ಭಾವಗಳೇನಿಲ್ಲ. ಆ ಒಂದಷ್ಟು ಕಾಮೆಂಟ್ಗಳ ಬಂದ ತಲುಪಿರ್ತಾವ, ಅಂತ ಕಾಮೆಂಟ್ಗಳಿಗೆ ಸಾಧ್ಯವಾದಷ್ಟು ರಿಪ್ಲೈ ಕೊಟ್ಟಿದ್ದೀನಿ. ಇನ್ನೇನಾದ್ರೂ ಮಿಸ್ಟೇಕ್ ಹಾಕ್ಯಾರ, ಯಾರಿಗಾದ್ರೂ ರಿಪ್ಲೈ ಮಾಡೋದಕ್ಕೆ ಉಳಿದಪ್ಪ ಅಂತಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ಸಾಕಷ್ಟು ಮಂದಿ ಅಭಿಮಾನಿಗಳವಾಗ ಏನ್ ಮಾಡಿದ್ರಪ್ಪ ಅಂತಂದ್ರ ಆ ಕ್ರಿಯೇಷನ್ ಗಳನ್ನ ಮಾಡ್ಕ್ಯಾರ, ಆ ನಮ್ಮ ಪೀರ ಬಿಳುಕುರಿಯನ್ನ ಜನಪದ ಹಾಡುಗಳನ್ನ ಮಾಡಿಸ್ಕ್ಯಾರ. ಆ ಮತ್ತು ನಮ್ಮ ಎಲೆಕ್ಷನ್ ತೆಗಡಿ ಕೊಳವೆ ಎಲೆಕ್ಷನ್ ಅವರಾದ್ರೂ ಸಹಿತ ಡೈಲಾಗ್ ಗಳನ್ನ ಮಾಡಿಕ್ಯಾರ, ಸಾಕಷ್ಟು ಆ ಸಪೋರ್ಟ್ ಗಳನ್ನ ಮಾಡಿದಾರ. ಮತ್ತಿನ್ನು ಆ ಜನವರಿ 21ನೇ ತಾರೀಕು ಸಾಯಂಕಾಲ ಸಾಕಷ್ಟು ಮಂದಿ ಆ ಕೇಕ್ಗಳನ್ನ ತಂದಕಾರ, ಆ ಕೇಕ್ ಗಳನ್ನ ತಂದ್ಕ್ಯಾರ, ಕಟ್ ಮಾಡಿಸ್ಕ್ಯಾರ, ಶುಭಾಶಯಗಳ ಕೋರಿದಾರ. ಅಂತ ಎಲ್ಲಾ ಅಭಿಮಾನಿಗಳಿಗೂ ಎಲ್ಲಾ ಅಣ್ಣಂದಿರ ಬಳಗಕ್ಕಾದ್ರೂ ಸಹಿತ ಮತ್ತೊಮ್ಮೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇದೇ ತರ ನಮ್ಮ ಕುಟುಂಬದ ಮೇಲೆ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು, ನಿಮ್ಮ ಸಹಾಯ, ನಿಮ್ಮ ಪ್ರೀತಿ, ವಿಶ್ವಾಸ ಇದೇ ತರ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಅಲ್ಲೇ ಆ ಬರ್ತಡೇದಾಗ ನಡೆದಿರ್ತಕ್ಕಂತ ಯಾವುದೇ ತರಹದ ವಿಡಿಯೋಗಳನ್ನ ಮಾಡಿಲ್ಲ. ಅಲ್ಲಿ ತೆಗೆದಿರ್ತಕ್ಕಂತಹ ಎಲ್ಲಾ ಫೋಟೋಗಳನ್ನು ಸಹಿತ ಇದೇ ವಿಡಿಯೋದಾಗ ಮುಂದೆ ತೋರಿಸ್ತೇನೆ. ಇನ್ ಮುಂದಾದ್ರೂ ಸಹಿತ ನಮ್ಮ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡ್ರಿ. ಡೈಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಸತತವಾಗಿ ಈಗ ಒಂದ್ 2 ತಿಂಗಳ ಆಗ್ಯಾರ ವಿಡಿಯೋ ಮಾಡಕ್ ಅವಕಾಶ ಆಗಲಾರ್ಕ ಹಾಕ್ಯಾರ. ನೀವು ನನ್ನ ಮೇಲೆ ಸಾಕಷ್ಟು ಬೇಜಾರುಗಳನ್ನ ಆಗಿರ್ಬೋದು. ಮತ್ತೊಮ್ಮೆ ಸಹಿತ ವಿಡಿಯೋ ಮಾಡಲ್ಲ, ಇಷ್ಟು ದಿವಸ ವಿಡಿಯೋ ಮಾಡಲಾರಕ್ಕೋಸ್ಕರ ನಿಮ್ಮೆಲ್ರಿಗೂ ಸಹಿತ ಕ್ಷಮೆ ಕೇಳಕ್ ಇಷ್ಟಪಡ್ತೀನಿ. ಇನ್ ಮುಂದೆ ಅದು ನಡೆದಿರ್ತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳನ್ನ ನಿಮ್ಗೆ ಅಡ್ವಾನ್ಸ್ ಆಗಿ ಹೇಳ್ತೀನಿ. ಅವನ ಮೊನ್ನೆ ಜನವರಿ 21ನೇ ತಾರೀಕು ನಡೆದಿರ್ತಕ್ಕಂಥ ನಮ್ಮ ಮಗ ನಮ್ಮ ಕುಮಾರಿ ಅನುಶ್ರೀಯ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದಂತ ಎಲ್ಲಾ ಕಲಾವಿದರಿಗಾದ್ರೂ ಸಹಿತ ಮತ್ತೊಮ್ಮೆ ಆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅವಾಗ ಬರ್ತಡೇದಾಗ ನಡೆದಿರ್ತಕ್ಕಂಥ ಎಲ್ಲಾ ಆ ಗೆಳೆಯರ ಬಳಗದ ಫೋಟೋಗಳನ್ನು ಸಹಿತ ಈಗ ನಿಮ್ಗ ಈ ವಿಡಿಯೋದಾಗ ತೋರಿಸ್ತೇನೆ. ಇದೇ ತರ ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇದೇ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಮಸ್ಕಾರ ದೋಸ್ತರ. ಹಂಗಾದ್ರೆ ಮತ್ತೆ ಕತ್ತಾಡ ಅಲ್ಲಿ ಯಾರ್ಯಾರ ಬಂದಿದ್ರು, ಯಾವ ಫೋಟೋಗಳದಾವ ಅನ್ನುವಂಥದ್ದನ್ನ ಪ್ರತಿಯೊಂದನ್ನೆಲ್ಲ ಈ ವಿಡಿಯೋದಾಗ ತೋರಿಸ್ತೇನೆ. ನಮಸ್ಕಾರ.
ಶ್ರೀ ಬೀರಪ್ಪ ಸುಜಾತ ಗುಡುಗುಡಿ ಇವರ ಮುದ್ದಿನ ಎರಡನೆಯ ಮಗಳ ಕುಮಾರಿ ಅನುಶ್ರೀ ಬಿ ಗುಡುಗುಡಿ ಮೂರನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಗೀತೆಯನ್ನು ಹೊರಗಡೆ ತರಲಾಗಿದೆ. ಕುಮಾರಿ ಅನುಶ್ರೀ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ಉತ್ತರ ಕರ್ನಾಟಕದ ಹೆಸರಾದಂಥ ಜಾನಪದ ಕಲಾವಿದರು ಪೀರಾರಾಜು ಬಿಳುಕುರಿ, ಶಂಕರ್ ಹಿಡದುಗ್ಗಿ, ಅಮ್ಮನ್ ಯಡ್ರಾಮಿ, ಮಂಜು ಮಾನೆ. ಮುದ್ದಿನ ಮಗಳ ಹುಟ್ಟಿ ಬಂದಿ, ನಮಗೆಲ್ಲ ಖುಷಿ ತಂದಿ. ನಿನ್ನ ಬರ್ತಡೆ ಸಂಗ್ರಾಮ ಹೊಳದಂಗ ಹುಣ್ಣಿಮೆ ಚಂದ್ರಾಮ. ಗುಡುಗುಡಿ ಗುಡುಗುಡಿ ಮನೆತನದ ಮನೆ ಮಗಳು, ಬೀರಪ್ಪ ಸುಜಾತನ ಮುದ್ದಿನ ಈ ಮಗಳು. ಅನುಶ್ರೀ ನಮ್ಮ ಅದೃಷ್ಟ, ಮನಿ ಮಂದಿಗೆಲ್ಲ ನೀ ಇಷ್ಟ. ಬರ್ತಡೆ ಮಾಡೋನು ಬೆಷ್ಟ, ಕೇಕ ಕಟ್ಟ ಮಾಡಪುಟ್ಟ. ನಿನ್ನ ಕೈಲೇ ನಿನ್ನ ಕೈಲೇ ಕೇಕ ಮಾಡವ್ವ ಕಟ್ಟ, ಅಪ್ಪಾಗ ಅವ್ವಾಗ ತಿನಸವ್ವ ನೀ ಸ್ವೀಟ. ತವರ ಮನಿಯಗ ತಂಗಾಳಿ, ಜೋಗುಳ ಹಡಿದಂಗ ಗೀಳಿ, ನಗುವಿನ ಮುಖದಾಗ ಹೂವರಳಿ, ಮುಂಗೈ ತುಂಬ ಚುಕ್ಕಿ ಬಳಿ. ಕಳಬಳ್ಳಿ ಕಳಬಳ್ಳಿ ಬರ್ತಡಕ ಬಂದರ ಕಳಕಳಿ, ಮನೆ ತುಂಬ ತುಳುಕದ ನಗುವಿನ ಹೂಬಳ್ಳಿ. ನಾವು ಜನಪದ ಜೀವಿಗಳು, ನಿನಗೆ ಹೇಳುವೆ ಶುಭಾಶಯಗಳು. ನೂರಾರು ವರ್ಷ ನೀ ಬಾಳು, ಹಾಡಿ ಹೇಳುವೆ ನುಡಿಗಳು. ಕಲಾವಿದರು ಕಲಾವಿದರು ಈ ಹಾಡ ಗಿಫ್ಟ ಮಾಡ್ಯಾರು, Bhirappa Gudagudi ಅಭಿಮಾನಿಯ ಹುಡುಗರು.